ಪಂಚಾಯತಿ ಕರೆಕ್ಟಲ್ವಾಟಿಂಗ ಕರ್ನಾಟಕ ರಾಜ್ಯದ ಕೋಲಾರ ಜಿಲ್ಲೆಯ ಇವತ್ತು ಮೂಡಲ ಬಾಗಿಲಿನ ಮುಳುಬಾಗಲ್ ತಾಲೂಕಿನ ಇವತ್ತು ಕೋಲಾರ ಜಿಲ್ಲೆಗೆ ನಮ್ಮ ಕರ್ನಾಟಕ ರಾಜ್ಯದ ಭೋವಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಅಂತ ಎಂ ರಾಮಪ್ಪನ್ನವರಂದರೆ ಅವರು ಮೊದಲಿಂದ ಕೂಡ ಈ ರಾಜ್ಯದಲ್ಲಿ ಎಲ್ಲ ತಾಲೂಕುಗಳಲ್ಲಿ ಹೋರಾಡ್ತಕ್ಕಂಥವರು ಅವರು ನೂತನವಾಗಿ ನಮ್ಮ ಭೋವಿ ಅಭಿವೃದ್ಧಿ ರಾಜ್ಯ ಅಧ್ಯಕ್ಷ ಆಗಿರ್ತಾರೆ ಅವರು ಈ ಜಿಲ್ಲೆಗೆ ಎಲ್ಲ ಸಮಾಜದ ಬಂಧುಗಳನ್ನು ಎಲ್ಲ ಸಮಾಜ ನಾಯಕರನ್ನು ಎಲ್ಲ ಎಲ್ಲ ಅಧಿಕಾರಿಗಳನ್ನು ಅಧಿಕ ಅಧಿಕಾರಿಗಳನ್ನು ಕರೆಸಿ ಎಲ್ಲ ಸಮ ಎಲ್ಲ ಸಮಾಜದ ಮುಖಂಡರು ಜೊತೆಯಲ್ಲಿ ಚರ್ಚೆ ಮಾಡಿ ಇವತ್ತು ಎಲ್ಲರೂ ಕೂಡ ಶುಭವನ್ನು ಕೋರಿರ್ತಾರೆ ಅದೇ ರೀತಿ ಏನು ಇವತ್ತು ಅವರ ಜೊತೆಯಲ್ಲಿ ಎಮ್ ಡಿ ಅವರು ನಾಯಕ್ ಅವರು ಮತ್ತೆ ನಮ್ಮ ಡಿ ಎಮ್ ಅವರು ಮತ್ತೆ ನಮ್ಮ ಡಿ ಎಸ್ ಡಬ್ಲ್ಯೂ ಅವರು ಡಿ ಎಸ್ ಡಬ್ಲ್ಯೂ ಅವರ ಜೆ ಡಿ ಯು ನಿಗಮದ ಜಾಯಿಂಟ್ ಡೈರೆಕ್ಟ್ರು ನಮ್ಮ ವಿಜಯಲಕ್ಷ್ಮಿಯವರು ಜೆ ಡಿ ಶ್ರೀನಿವಾಸ ಶ್ರೀನಿವಾಸ ಸಚಿವರು ಮತ್ತು ಅಸಿಸ್ಟೆಂಟ್ ಡೈರೆಕ್ಟ್ರು ಇವರೆಲ್ಲ ಕೂಡ ಎಲ್ಲ ತಾಲೂಕು ಅಧಿಕಾರಿಗಳು ಎಲ್ಲ ನಮ್ಮ ಮುಳುಬಾಲ್ ತಾಲೂಕೇ ಇವತ್ತು ಸ್ವಾಮಿಯ ಒಂದು ದರ್ಶನ ಕೊಡುಮಲೆ ಅಂದರೆ ಕೂಡುಮಲೆ ಈಗಾಗಲೇ ಹೇಳ್ತಾಯಿದ್ರು ಸ್ವಾಮಿಗಳು ಕುಡುಮಲೆ ಆ ರೀತಿ ಅಲ್ಲ ಅದೇ ದೇವಾನ ದೇವತರೆಲ್ಲ ಕೂಡ ಅವರು ದರ್ಶನ ಹೋಗಿರ್ತಕ್ಕಂಥ ಒಂದು ನಿಧಾನೆ ಹೇಳಿರ್ತಾರೆ ಇವತ್ತು ನಮ್ಮ ರಾಮಪ್ಪ ಅಂದರೆ ಇವತ್ತು ಇಡೀ ಕರ್ನಾಟಕ ನಮ್ಮ ಸಮಾಜದಲ್ಲಿ ಒಳ್ಳೆಯ ಹೆಸರಿರ್ತಕ್ಕಂಥವರು ನಮ್ಮ ಮಾಕ್ಲಿ ರವಿಯಣ್ಣ ಅಂತಿದ್ರು ಅವರು ಆದ ನಂತರ ಅವರು ಜ ರಾಜ್ಯಾಧ್ಯಕ್ಷರಲ್ಲಿ ಮತ್ತು ಅದು ಸೆಕೆಂಡ್ ನೇಮ್ ಇವ್ರದು ಆದರೆ ರಾಜಕೀಯದಲ್ಲಿ ನಮ್ಮೆಲ್ಲರಿಗಿನ್ನೂ ದೊಡ್ಡವರವರು ಮೂರು ಸಲ ಶಾಸಕರಾಗಬೇಕಿತ್ತು ಎರಡು ಸಲ ಮಂತ್ರಿ ಆಗಬೇಕಾಗಿತ್ತು ಕಾರಣಾಂತಕ್ಕ ಆಗಿಲ್ಲ ಆದರೂ ಸಹ ನಮ್ಮ ಅಧ್ಯಕ್ಷರನ್ನು ನಮ್ಮ ಸಿದ್ಧ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಡಿ ಕೆ ಶಿವಕುಮಾರ್ ಅವರು ಕರೆದು ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿರ್ತಾರೆ ಇವಾಗ ಏನು ಅಧ್ಯಕ್ಷ ಸ್ಥಾನ ಕೊಟ್ಟಿರ್ತಕ್ಕಂಥ ಎಲ್ಲ ಇವರು ಈಗಾಗಲೇ ಕೋಲಾರ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಎಲ್ಲ ಅಧಿಕಾರಿಗಳನ್ನ ಕರೆಸಿ ಚರ್ಚೆ ಮಾಡಿ ತದನಂತರ ಜಿಲ್ಲಾಧಿಕಾರಿ ಮನೆಗೆ ಮನೆಗೆ ಹೋಗಿ ಅಲ್ಲಿಂದ ಬಂದು ನಮ್ಮ ಭೂ ಅಭಿವೃದ್ಧಿ ನಿಗಮಕ್ಕೆ ಜಾಗವನ್ನು ಕೊಡಿಸಿರ್ತಾರೆ ಅಲ್ಲಿ ಆರಾಮೈ ಒಂದು ನಗರ ಅಂತಿದೆ ಅಲ್ಲಿ ಸೈಡನ್ನು ಕೊಡಿಸಿರ್ತಾರೆ ತದನಂತರ ಭೂಮಿ ಅಭಿವೃದ್ಧಿ ನಿಗಮಕ್ಕೆ ಈಗಾಗಲೇ ಅದೇ ಇದು ಕಟ್ಟಡ ಕಟ್ಟಡ ಕಟ್ತಾ ಇದು ನಾಲ್ಕು ಕೋಟಿ ಬಿಲ್ಡಿಂಗು ಅದನ್ನು ವೀಕ್ಷಣೆ ಮಾಡಿ ತದನಂತರ ಸ್ವಾಮಿಯವ್ರ ದರ್ಶನ ಮಾಡಿ ಇವಾಗ ಎಮ್ಮೆ ಎಂಟಾ ಪರಕ್ಕೆ ಹೋಗ್ತೀವಿ ಅಲ್ಲ ಸುಮಾರು ಒಂದು ಐನೂರು ಜನ ಎಲ್ಲ ಕೂಡ ಸೇರಿರ್ತಾರೆ ನೇರವಾಗಿ ಜನರಿಗೆ ಪ ಕೊಡ್ತಕ್ಕಂಥ ಎಂಟು ಯೋಜನೆಗಳು ಹಾಕ್ಕೊಂಡಿದ್ದಾರೆ ಎಂಟು ಯೋಜನೆ ನೇರವಾಗಿ ರೈತರಿಗೆ ಹೋಗ್ತಕ್ಕಂಥ ಒಂದು ಕೆಲಸವನ್ನು ಮಾಡಬೇಕು ಅಂತ ರಾಜ್ಯದಲ್ಲಿ ಅವರು ಇವತ್ತು ಪಂದು ಕಟ್ಟಿ ಇವತ್ತು ದೇವರ ದರ್ಶನ ಮಾಡಿ ಪ್ರಾರಂಭ ಮಾಡುತ್ತಾರೆ ನಿಜವಾಗ್ಲೂ ಅವ್ರಿಗೆ ಭಾಳ ಧನ್ಯವಾದಗಳು ಅವರಿಗೆ ಆಂಜನೇಯ ಸ್ವಾಮಿ ಮತ್ತು ಆಂಜನೇಯ ಮ ವಿನಾಯಕ ಸ್ವಾಮಿ ಮತ್ತು ಸ್ವಾಮಿ ಈಗಾಗಲೇ ಗರುಡ ದೇವರು ಇದ್ದಾರೆ ಗರುಡ ದೇವರು ಬಾಬಾ ಅಲ್ಲಿ ಬಾಬಾ ಎಲ್ಲ ನಾಲ್ಕು ಜನ ದೇವ್ರುಗಳು ಅವ್ರ ಮನೆಗೂ ಮತ್ತು ಅವ್ರ ಕುಟುಂಬಕ್ಕೆ ಅವ್ರ ಮನೆಗೂ ಎಲ್ಲ ಕುಟುಂಬ ಅವ್ರ ಮಠ ಕುಟುಂಬಕ್ಕೆಲ್ಲ ಒಳ್ಳೇದು ಮಾಡಲಿ ಅವ್ರಿಗೆ ಒಳ್ಳೆ ಆಶೀರ್ವಾದ ಕೊಡ್ಲಿ ಮತ್ತು ತದನಂತರ ಇನ್ನೂ ಏನೇನು ಆಸೆ ಇದೆ ಅದಂತ ಕೂಡ ಈ ನಾಲ್ಕು ಭಗವಂತಗಳು ಬಗೆಹರಿಸಲಿ ಬಾಯಿಸ್ತಾ ಇಲ್ಲಿ ಬಂದಿರ್ತಕ್ಕಂಥ ಎಲ್ಲರೂ ಕೂಡ ಕುಡುಮಲ್ಲ ಗಣಪತಿ ಸ್ವಾಮಿ ಮತ್ತು ಗರಡ ದೇವಸ್ಥಾನ ಮತ್ತು ಬಾಬಾ ಎಲ್ಲರಿಗೂ ಆಶೀರ್ವಾದ ಇರಲಿ ಎಲ್ಲ ಒಳ್ಳೆ ಆರೋಗ್ಯವನ್ನು ಕೊಡಲಿ ಅಂತ ಬಾಯಿಸ್ತಾರೆ ಅವ್ರ ಮಾತನ್ನು ಮುಗಾಯ ಮಾಡ್ತಾನೆ ಜೈ ಹಿಂದ್ ಜೈ ಕರ್ನಾಟಕ ಮುಳುಬಾಲ್ ತಾಲೂಕಲ್ಲಿ ನಾವು ಸ ಸುಮಾರು ಇಪ್ಪತ್ತೈದು ಸಾವಿರ ಜನ ಇದು ಇಪ್ಪತ್ತೈದು ಸಾವಿರ ಜನದಲ್ಲಿ ಎಲ್ಲ ಸಮಾಜದಲ್ಲಿರ್ತಕ್ಕಂಥ ಇಪ್ಪತ್ತೈದು ಸಾವಿರ ಜನ ನಾವು ಅವ್ರನ್ನ ಸ್ವಾಗತವನ್ನು ಬಯಸಿದ್ದೀವಿ ಈಗಾಗಲೇ ಅವರಿಗೆ ಒಳ್ಳೆಯ ಆಶೀರ್ವಾದನ ಕೂಡ ಭಗವಂತ ಆಶೀರ್ವಾದ ಭಗವಂತನ ರೂಪದಲ್ಲಿ ನಾವು ಕೂಡ ಅವರಿಗೆ ಒಳ್ಳೆ ಆಶೀರ್ವಾದ ಇರುತ್ತೆ ಇಡೀ ರಾಜ್ಯದಲ್ಲಿ ಒಳ್ಳೆಯ ಹೆಸರಿರ್ತಕ್ಕಂಥವ್ರು ನಮ್ಮ ತಾಲೂಕು ಬಂದು ಆರೋಗ್ಯದ ಹೋಗಿದ್ದಕ್ಕೋಸ್ಕರ ನಮಗೆಲ್ಲ ಒಳ್ಳೇದಾಗ್ತದೆ ಅಂತ ನಾನು ಭಾವಿಸ್ತೀನಿ ನಮ್ಮ ಅದ್ರ ಜೊತೆಗೆ ನಮ್ಮ ಜಿಲ್ಲೆಗೆ ಹೆಚ್ಚಿಗೆ ಅನುದಾನ ಕೊಡ್ಲಿ ಈಗಾಗಲೇ ಕೇಳಿದ್ವಿ ಅಲ್ಲೇ ನಮ್ಮ ಜಿಲ್ಲಾಧಿಕಾರಿ ಇದಕ್ಕೆ ಯಾಕಂದರೆ ಜಿಲ್ಲಾಧಿಕಾರಿಗಳು ಇವರು ಎಲ್ಲ ಒಂದೇ ಜತೆಯಲ್ಲಿರ್ತಕ್ಕಂಥವರು ನಮಗೆಲ್ಲ ಸಿ ಎಸ್ ಎಲ್ಲ ಕೂಡ ಇಲ್ಲಿರ್ತಕ್ಕಂಥ ಎಲ್ಲ ಜಿಲ್ಲಾಧಿಕಾರಿಗಳೆಲ್ಲ ಜತೆಯಲ್ಲಿರ್ತಕ್ಕಂಥವ್ರು ಒಳ್ಳೆ ಹೊಳೆಂಬಿರ್ತಕ್ಕಂಥವ್ರು ಅವರೆಲ್ಲ ಸ್ನೇಹಿತರು ಅದರಿಂದ ನಮ್ಮ ಜಿಲ್ಲೆಗೆ ಹೆಚ್ಚಿನ ಅನುದಾನ ಕೊಡಬೇಕು ಈಗಾಗಲೇ ಏನು ಲೋನ್ಸ್ ಎಲ್ಲ ಮಾಡಿದಾರೆ ಲೋನ್ಸ್ ಎಲ್ಲ ಕೂಡ ಪೆಂಡಿಂಗ್ ಇದೆ ಆ ಪೆಂಡಿಂಗ್ ಇರೋ ಲೋನ್ಸೆಲ್ಲ ಕೊಡಿಸ ಮಂಜೂರು ಮಾಡಿಸ್ಬೇಕು ಅಂತ ಮನವಿಯನ್ನು ಮಾಡಿಕೊಳ್ತೀವಿ ಮೊಟ್ಟ ಮೊದಲೇ ಬಾರಿಗೆ ಅಧ್ಯಕ್ಷನಾಗಿ ಅಧಿಕಾರ ಸ್ವೀಕರಿಸಿದ ನಂತರ ಕೋಲಾರ ಜಿಲ್ಲೆಗೆ ನಾನು ನಮ್ಮ ಸಮಾಜದ ಬಂಧುಗಳ ಒಂದು ವಿಚಾರಗಳನ್ನು ಮತ್ತು ನಾವು ಸರ್ಕಾರ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳ ಅನುಷ್ಠಾನದ ಬಗ್ಗೆ ಹೇಗೆ ಇದೆ ಪರಿಸ್ಥಿತಿ ಅಂತಕ್ಕಂಥದ್ದನ್ನು ನೋಡೋದಕ್ಕೋಸ್ಕರವಾಗಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಬರ್ತೀನಿ ಅಂತ ಗೊತ್ತಾದ ತಕ್ಷಣ ಎಲ್ಲ ನಮ್ಮ ಸಮಾಜದ ಬಂಧುಗಳು ನನಗೆ ಅದ್ಧೂರಿಯಾಗಿರ್ತಕ್ಕಂಥ ಒಂದು ಸ್ವಾಗತವನ್ನು ಕೊಟ್ಟಿರೋದ್ರ ಜೊತೆಗೆ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ನಮ್ಮ ಎಮ್ ಡಿ ಅವರ ಜೊತೆಗೆ ನಾವು ಬಂದು ಎಲ್ಲ ಅಧಿಕಾರಿಗಳ ಜೊತೆಗೂ ಕೂಡ ಸಂಪರ್ಕವನ್ನು ಮಾಡಿ ವಿಚಾರಗಳನ್ನು ಚರ್ಚೆ ಮಾಡಿದ್ದೇವೆ ಅದರ ನಂತರ ಇಡೀ ಕೋಲಾರ ಜಿಲ್ಲೆಯ ಎಲ್ಲ ತಾಲೂಕುಗಳಿಂದ ಮುಖಂಡರುಗಳು ಕೂಡ ಬಂದಿದ್ದು ಎಲ್ಲರಿಗೂ ಕೂಡ ನಮ್ಮ ಎಂಟು ಯೋಜನೆಗಳ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ಕೂಡ ಕೊಟ್ಟಿದ್ದೇವೆ ಆ ಎಂಟು ಯೋಜನೆಗಳನ್ನು ಯಾವ ರೀತಿಯಲ್ಲಿ ಕಾರ್ಯರೂಪಕ್ಕೆ ತರಬೇಕು ಮತ್ತು ಸಿಗಬೇಕಾಗಿರ್ತಕ್ಕಂಥ ಸೌಲಭ್ಯ ನಮ್ಮ ಭವಿ ಜನಾಂಗದ ಕಟ್ಟ ಕಡೆಯ ವ್ಯಕ್ತಿಯೂ ಕೂಡ ಸಿಗಬೇಕು ಅಂತಕ್ಕಂಥ ಒಂದೇ ಒಂದು ಉದ್ದೇಶದಿಂದಾಗಿ ನಮ್ಮ ಎಮ್ ಡಿ ಅವರ ಜೊತೆಗೆ ಸಾವಿರ ಸಿಬ್ಬಂದಿಯವರು ಕೂಡ ಬಂದು ಮುಖತಃ ಎಲ್ಲ ನಮ್ಮ ಸಮಾಜದ ಮುಖಂಡರುಗಳಲ್ಲಿ ಕೂಡ ಚರ್ಚೆ ಮಾಡಿದ್ದೇವೆ ಹಾಗಾಗಿ ನಮಗೆ ಕೊಟ್ಟಿರ್ತಕ್ಕಂಥ ಅನುದಾನದಲ್ಲಿ ಪ್ರಾಮಾಣಿಕವಾಗಿ ಕೋಲಾರ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ನಮ್ಮ ಸಮುದಾಯ ಇರ್ತಕ್ಕಂಥದ್ರಿಂದ ಅವರಿಗೆಲ್ಲ ಪ್ರಾಮಾಣಿಕವಾಗಿ ಕೊಡಬೇಕಾಗಿರ್ತಕ್ಕಂಥ ಸೌಲಭ್ಯ ತಲುಪಲೇಬೇಕು ಇದಕ್ಕೆ ಬರಲೇಬೇಕು ಅಂತಕ್ಕಂಥದ್ದು ಮತ್ತು ನಮ್ಮ ಎಲ್ಲ ಸಮುದಾಯದ ಮುಖಂಡರು ಕೂಡ ಹೆಚ್ಚು ಅನುದಾನವನ್ನು ಕೊಡಿ ಅಂತಕ್ಕಂಥ ಒತ್ತಾಯವನ್ನು ಮಾಡಿದರೆ ಇದನ್ನು ನಮ್ಮ ಅಧಿಕಾರಿ ಜೊತೆಗೆ ಚರ್ಚೆ ಮಾಡಿ ಸಂಬಂಧಪಟ್ಟ ಮಂತ್ರಿಗಳ ಜೊತೆಗೆ ಚರ್ಚೆ ಮಾಡಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಕೂಡ ಈ ಭಾಗದಲ್ಲಿ ಹೆಚ್ಚಿನ ಜನಸಂಖ್ಯೆ ಇರ್ತಕ್ಕಂಥದ್ರಿಂದ ಅವರಿಗೆ ಹೆಚ್ಚಿನ ತಂದು ಕೊಡ್ತೀನಿ ಅಂತಕ್ಕಂಥ ಒಂದು ವಿಶ್ವಾಸ ನನ್ನಲ್ಲಿದೆ ಪ್ರಾಮಾಣಿಕವಾಗಿ ಇದಕ್ಕೆ ಪ್ರಯತ್ನವನ್ನು ಮಾಡ್ತೀನಿ ಈಗೇನು ಕಾರ್ಯಕ್ರಮಗಳನ್ನು ಜಾರಿಗೆ ತಂದಿದ್ದೀವಿ ಅದೆಲ್ಲವನ್ನೂ ಕೂಡ ಪ್ರಾಮಾಣಿಕವಾಗಿ ಸದುಪಯೋಗ ಮಾಡ್ಕೊಳ್ಬೇಕು ಅಂಥೇಳಿ ನಮ್ಮ ಮುಖೇನ ನಮ್ಮ ಸಮುದಾಯದ ಜನಗಳಿಗೆ ನಾನು ವಿನಂತಿಯನ್ನು ಮಾಡ್ಕೊಳ್ತೇನೆ ಈ ಸಂದರ್ಭದಲ್ಲಿ ಸಮುದಾಯದ ಕಟ್ಟೆ ಕಡೆಯ ವ್ಯಕ್ತಿಗೂ ತಲುಪಬೇಕಾಗಿರ್ತಕ್ಕಂಥ ಯೋಜನೆಗಳು ತಲುಪಬೇಕು ಮತ್ತು ಅವರ ಆರ್ಥಿಕ ಮತ್ತು ಸಾಮಾಜಿಕ ಅಭಿವೃದ್ಧಿ ಆಗಬೇಕು ಅಂತಕ್ಕಂಥದ್ದು ಸರ್ಕಾರದ ಒಂದು ಏಕೈಕ ಉದ್ದೇಶ ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಅವರ ಅಭಿವೃದ್ಧಿ ಹೊಂದಬೇಕು ಅಂತಕ್ಕಂಥ ಕಾರಣದಿಂದ ಈ ಎಂಟು ಯೋಜನೆಗಳನ್ನು ಕೂಡ ಜಾರಿಗೆ ತಂದಿದ್ದಾರೆ ಆ ಎಂಟು ಯೋಜನೆಗಳಿಂದ ನಿಜವಾಗಲೂ ಕೂಡ ಅವರ ಒಂದು ಆರ್ಥಿಕ ಪ್ರಗತಿಯನ್ನು ಸಾಧಿಸ್ಕೋಬೋದು ಅಂತಕ್ಕಂಥ ವಿಶ್ವಾಸ ನಮ್ಮಲ್ಲಿದೆ ಈ ಸಂದರ್ಭದಲ್ಲಿ ನನಗೆ ಈ ಕೂಡುಮಲೆಯ ದೇವಸ್ಥಾನಕ್ಕೆ ನಮ್ಮ ಸಮಾಜದ ಎಲ್ಲ ಮುಖಂಡರುಗಳು ಕೂಡ ನಮಗೆ ಕರೆಸಿ ಒಂದು ದೇವರ ದರ್ಶನವನ್ನು ಆಶೀರ್ವಾದವನ್ನು ಕೊಡಲಿಕ್ಕೆ ಕಾರಣಕರ್ತರಾಗಿದ್ದಾರೆ ಅವ್ರಿಗೂ ಕೂಡ ನಾನು ವಂದಿಸುತ್ತಾ ನನ್ನ ದೇವರ ದರ್ಶನಕ್ಕೆ ಬಂದಿರತಕ್ಕಂಥ ಭಾಗ್ಯ ಆ ದೇವರನ್ನ ಮೇಲೆ ಕರುಣೆ ಇರಲಿ ಅಂತಕ್ಕಂಥದ್ರಿಂದ ಇದರ ಮೂಲಕ ತಮ್ಮ ಮೂಲಕ ನಾನು ಅದು ದೇವರಲ್ಲಿ ಬೇಡ್ಕೊಳ್ತೇನೆ